ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಜ್ಯೋತಿನಗರದ ಶಾಸಕರ ಕಚೇರಿಯಲ್ಲಿ ಡಾಕ್ಟರ್ ಬಿ.ಆರ್.ಅಂಬೇಡ್ಕರ್ ದಲಿತ ಸಂಘಟನೆಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷ ಗಂಗಾಧರ್ ಅವರ ನೇತೃತ್ವದಲ್ಲಿ ಜಿಲ್ಲಾ ಉಪಾಧ್ಯಕ್ಷ ಪುಟ್ಟಸ್ವಾಮಿ, ಹನುಮಂತಯ್ಯ, ದೊಡ್ಡಿ ಲಕ್ಷ್ಮಣ್, ಜೀವಿಕಾ ಗಂಗಾ ಹನುಮಯ್ಯರವರುಗಳು ಸುದ್ದಿಗೋಷ್ಠಿಯನ್ನು ನಡೆಸಿ ಸಂವಿಧಾನವನ್ನು ಉಳಿಸಲು 2024ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕೆಂದು ತಿಳಿಸಿದರು.
ಆತ್ಮೀಯ ವರದಿಗಾರರೇ, ನಾನು ಇವತ್ತು ಸಂವಿಧಾನ ಉಳಿಸಿ ಲೋಕಸಭೆಯಲ್ಲಿ ಕಾಂಗ್ರೆಸ್ನ ಗೆಲ್ಲಿಸಿ ಅಂತ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ. ಏನು ಈ ರಾಜ್ಯದಲ್ಲಿ 10 ವರ್ಷಗಳ ಕಾಲ ದೇಶದಲ್ಲಿ ನಾವು ಮತವನ್ನು BJP ಸರ್ಕಾರಕ್ಕೆ ಹಾಕ್ಕೊಂಬಂದ್ವಿ. ಇವತ್ತು 10 ವರ್ಷಗಳಲ್ಲಿ ಸಂವಿಧಾನನ ಬದಲಾಯಿಸ್ತೀವಿ ಅಂತಾರೆ BJPಯವರು. ಹಾಗಾಗಿ ನಾವು ದಲಿತ ವಿರೋಧಿ ತರವಾಗಿ ನಡ್ಕೋತಾ ಇದ್ದಾರೆ. ಆಮೇಲೆ ಅಲ್ಪಸಂಖ್ಯಾತರ ವಿರುದ್ಧ ಮಾತನಾಡ್ತಾರೆ, ಆಮೇಲೆ ಕ್ರೈಸ್ತರ ವಿರುದ್ಧ ಎತ್ತಿ ಕಟ್ಟುವ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ BJPಯನ್ನು ನಾವು ದೇಶದಲ್ಲಿ ತೊಲಗಿಸ್ಬೇಕು ಅಂತ ಹೇಳಿ ಈ ದಿನ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಇವ್ರಿಗೆ ಅವರ ಸಬಾರ್ಡಿಯನ್ಸ್ ಅವರು ಏನು ಹೇಳ್ತಾರೆ, ಸಂವಿಧಾನನ ಬದಲಾಯಿಸಲಿಕ್ಕೆ ನಾವು ಬಂದಿದ್ದೀವಿ ಅಂತಾರೆ. ಇವತ್ತು ಮತದಾರರು ತುಂಬ ಯತ್ನ ಮಾಡಬೇಕಾಗ್ತದೆ. ನೆಮ್ಮದಿಯಿಂದ ನಾವು ಬದುಕುವ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಹಿಂದಿನಿಂದಲೂ ಎಲ್ಲ ಕಮ್ಯುನಿಟಿಗೆ ಒತ್ತನ್ನು ಕೊಟ್ಟಂಥವ್ರು. ಇವತ್ತು ಸಂವಿಧಾನನ ಬದಲಾಯಿಸ್ತೀವಿ ಅಂತ ಅಂದರೆ ಎಲ್ಲೋ ಒಂದಿನ ದಲಿತರಿಗೆ ಕೆರಳಿಸೋಂಥ ನೀಚ ಕೃತ್ಯಕ್ಕೆ ಕೈ ಹಾಕಿದ್ದಾರೆ ಇವೆಲ್ಲ. ಇದನ್ನು ಖಂಡಿಸ್ತೀವಿ ನಾವು. ಈ ಬಾರಿ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ದೇಶದಲ್ಲಿ BJPಯನ್ನು ತೊಲಗಿಸಿ ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತರಬೇಕು ಅಂತ ಹೇಳಿ ಎಲ್ಲ ಕಡೆ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ದಲಿತರಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ, ಅಲ್ಪಸಂಖ್ಯಾತರಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ, ಕ್ರೈಸ್ತರಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ನಾವು BJPಯನ್ನು ವಿರೋಧಿಸಬೇಕು, ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತರಬೇಕು ಅಂತ ಹೇಳಿ ಎಲ್ಲರಲ್ಲೇ ನಾವು ಮನವಿಯನ್ನು ಮಾಡ್ಕೊತಾ ಇದ್ದೀವಿ. ಈ ದಿನ ಸಂವಿಧಾನನ ಬದಲಾಯಿಸಲಿಕ್ಕೆ ಇವ್ರಿಗೆ ಏನು ಪವರ್ ಇದೆ, ಪವರನ್ನು ಕೊಡಬಾರ್ದು. ನಾವು ಅಂಬೇಡ್ಕರ್ ಕೊಟ್ಟಂಥ ಓಟ್ಗಳನ್ನ ಇವ್ರನ್ನ ತೋಳ್ಬಲ ತೊಡೆಬಲವನ್ನು ಎಲ್ಲ ಮುರಿಯುವ ತಾಕತ್ತನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ. ಅದು ಓಟ್ ಮುಖ್ಯನ ನಾವು ಈ ಸರಿ ಕಾಂಗ್ರೆಸ್ಗೆ ಬೆಂಬಲಿಸ್ತೀವಿ ಅಂತ ಹೇಳಿ.
ಇವರು ಸಂವಿಧಾನ ತಿದ್ದುಪಡಿ ಮಾಡ್ತೀವಿ, 400 ಸೀಟ್ ಗೆಲ್ಲಿಸಿ ಅಂತ ಅನ್ನೋದನ್ನು ನಾವೆಲ್ಲ ಒಕ್ಕಲಿಂದ ಖಂಡಿಸ್ತೀವಿ. ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನವನ್ನು ಬದಲಾವಣೆ ಮಾಡೋದಕ್ಕೆ ನಾವು ಬಿಡೋದಿಲ್ಲ. ನಾವು ಏನು ಹಿಂದುಳಿದ ವರ್ಗದವರು, SC ST ಎಲ್ಲರೂ ಸೇರಿಕೊಂಡು ನಾವು ಕಾಂಗ್ರೆಸ್ಸನ್ನು ಬೆಂಬಲಿಸೋಣ. ಮತ್ತು ಇವತ್ತು ನೀಚಕರು ಮೋದಿಯವರು ನಮ್ಮ ದೇಶವನ್ನೇ ಮಾರ್ಕೊಳ್ಳೋಕ್ಕೆ ಪರಿಸ್ಥಿತಿಯಲ್ಲಿ ಬಂದ್ಬಿಟ್ಟಿದ್ದಾರೆ. ಆದ್ದರಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ಮ ಸಿದ್ದರಾಮಯ್ಯನವರ 5 ನಮ್ಮ ಯೋಜನೆಗಳು ಮತ್ತೆ ಇರ್ಬೋದು, ಮತ್ತು SC STಗಳಿಗೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಸಾಲವನ್ನು ಮನ್ನಾ ಮಾಡದಂಥ ಏಕೈಕ ವ್ಯಕ್ತಿ ಸಿದ್ದರಾಮಯ್ಯನವರು. ಆದ್ದರಿಂದ ಕರ್ನಾಟಕದಲ್ಲಿ ನಮ್ಮ ಸಿದ್ದರಾಮಯ್ಯನವರನ್ನ ಬಲಪಡಿಸೋಣ. ನಾವೆಲ್ಲ ಕಾಂಗ್ರೆಸ್ಸನ್ನು ಮತ ಕೊಟ್ಟು ಲೋಕಸಭೆ ಚುನಾವಣೆಯಲ್ಲಿ DK Suresh ಅವರನ್ನ ಗೆಲ್ಸೋಣ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ.
ಒಂದು ದೊಡ್ಡ ಇತಿಹಾಸನೇ ಸೃಷ್ಟಿ ಮಾಡಿದೆ ನಮ್ಮ ಭಾರತ ದೇಶದಲ್ಲಿ. ಅವತ್ತು ಕಾಂಗ್ರೆಸ್ ಪಕ್ಷ ಅಸ್ತಿತ್ವಕ್ಕೆ ಬಂದಿದ್ದು 1885ರಲ್ಲಿ ಎ ಒ ಹ್ಯೂಮ್ ಅಂತ ಅಂದ್ಬಿಟ್ಟು ಅದರ ಅಧ್ಯಕ್ಷರಾದರು. ಹಾಗೆ ಕಾಂಗ್ರೆಸ್ ಪಕ್ಷ ಏನು ಬ್ರಿಟಿಷ್ನವರು ನಮ್ಮ ದೇಶನ ಕೊಳ್ಳೆ ಹೊಡೆದು ಬರಿದಾಗಿ ನಮ್ಮ ದೇಶನ ಬಿಟ್ಕೊಂಡು ಹೊರಟೋಗಿದ್ರು. ಅಂಥ ಸಂದರ್ಭದಲ್ಲಿ 1885ರಲ್ಲಿ ಕಾಂಗ್ರೆಸ್ ಅಂತ ಅನ್ನೋ ಒಂದು ಸಂಸ್ಥೆನ ಸ್ಥಾಪನೆ ಮಾಡಿ ಅದರ ಅಧ್ಯಕ್ಷರು ಎ ಒ ಹ್ಯೂಮ್ ಆಗಿ ಅವತ್ತಿನ ದಿವಸ ರಚನಾತ್ಮಕ ಕಾರ್ಯಕ್ರಮಗಳನ್ನು ಕೊಟ್ಟಂಥದ್ದು ಕಾಂಗ್ರೆಸ್ ಪಕ್ಷ. ನೀರಾವರಿ ಕ್ಷೇತ್ರ ಆಗಿರ್ಬೋದು, ಕೃಷಿ ಕ್ಷೇತ್ರ ಆಗಿರ್ಬೋದು, ಕೈಗಾರಿಕಾ ಕ್ಷೇತ್ರ ಆಗಿರ್ಬೋದು, ಇದಂಥವನ್ನೆಲ್ಲ ಭಾಳ ದೊಡ್ಡ ಪ್ರಮಾಣದಲ್ಲಿ ಈ ದೇಶದಲ್ಲಿ ರಚನೆ ಮಾಡಿದಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಇದು ಬಡವರಿಗಾಗಿ, ದಲಿತರಿಗಾಗಿ, ಅಲ್ಪಸಂಖ್ಯಾತರ ಹಿತಕ್ಕಾಗಿ ಮತ್ತು ಭವ್ಯ ಭವಿಷ್ಯ ಭಾರತದ ಭವ್ಯ ಪರಂಪರೆಯನ್ನು ಉಳಿಸೋದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷ ಅಂದಿನಿಂದ ಇಂದಿನವರೆಗೂ ಏಕಾಂತವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದೆ. ಇಂಥ ಪಕ್ಷನ ನಾವೆಲ್ಲ ಬೆಂಬಲಿಸಬೇಕು. ಮತ್ತು ಈ BJPಯವರಿಂದ 10 ವರ್ಷಗಳ ಸಾಧನೆ ಏನೂ ಇಲ್ಲ, ಎಲ್ಲ ಶೂನ್ಯ ಆಗಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಹಲವಾರು ಬಲಿದಾನಗಳು ನಡೆದಿದೆ ಈ ದೇಶಕ್ಕಾಗಿ, ಈ ದೇಶದ ಅಭಿವೃದ್ಧಿಗಾಗಿ. ಶ್ರೀಮತಿ ಇಂದಿರಾ ಗಾಂಧಿಯವರು ತಮ್ಮ ದೇಶದ ಹನಿ ರಕ್ತವನ್ನು ಚೆಲ್ಲಿದ್ದಾರೆ. ಅದು ಕೂಡ ಬಲಿದಾನ, ತ್ಯಾಗ ಅಂತ ಅಂದ್ಬಿಟ್ಟು ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಹೇಳ್ಬೋದು. ಅದೇ ರೀತಿ ರಾಜೀವ್ ಗಾಂಧಿಯವರು 18 ವರ್ಷ ವಯಸ್ಸಿನ ಎಲ್ಲ ಯುವಕರಿಗೂ ಮತದಾನದ ಹಕ್ಕನ್ನು ತಂದುಕೊಟ್ರು. ಅವರು ಅಧಿಕಾರ ವಿಕೇಂದ್ರೀಕರಣ ಮಾಡಿದ್ರು. ಅಂಥ ಒಬ್ಬ ಮಹಾನ್ ಮೇಧಾವಿ ಪ್ರಧಾನಮಂತ್ರಿ ಇವತ್ತು ದೇಹದ ಬಿಡಿಭಾಗಗಳನ್ನ ಕಾಂಗ್ರೆಸ್ ಪಕ್ಷದಿಂದ ಬಡವರಿಗ ಇದು ಅಭಿವೃದ್ಧಿಗಾಗಿ ತನ್ನ ದೇಹದ ಬಿಡಿಭಾಗಗಳನ್ನೇ ಹಂಚಿ ಬಲಿದಾನ ಮಾಡಿದಂಥ, ತ್ಯಾಗ ಮಾಡಿದಂಥ ಮಹಾನುಭಾವರು. BJPನಲ್ಲಿ ಯಾರು ಕೂಡ ಇದುವರೆಗೂ ದೇಶಕ್ಕೆ ತ್ಯಾಗ ಮಾಡದಿ ಬಲಿದಾನ ಮಾಡಿದವರು ಯಾರೂ ಇಲ್ಲ. ಕಾಂಗ್ರೆಸ್ ಪಕ್ಷ ದೇಶದ ಉಳಿವಿಗಾಗಿ, ಅಸ್ತಿತ್ವಕ್ಕಾಗಿ, ಬಡವರ ಏಳಿಗೆಗಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಅದೇ ರೀತಿ 1857ರಲ್ಲಿ ಒಂದು ಸಿಪಾಯಿ ದಂಗೆ ಅಂತ ನಡೀತು. ಆ ಸಿಪಾಯಿ ದಂಗೆ ಒಳಗೆ ಭಾರತ ದೇಶದ ಮೂಲೆ ಮೂಲೆಗಳಲ್ಲಿ, ರಾಜ್ಯ ರಾಜ್ಯಗಳಲ್ಲಿ ಏಕಾಂಗಿಯಾಗಿ ಹೋರಾಟ ಮಾಡಿದಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಇಂತಹ ಪಕ್ಷನ ಇತಿಹಾಸವುಳ್ಳ ಪಕ್ಷ. ಅವತ್ತು ಕಾಂಗ್ರೆಸ್ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಈ ದೇಶದ ಅಭಿವೃದ್ಧಿ ಮಾಡಲಿಲ್ಲ ಅಂದರೆ BJPಯವರು ಬಂದು ಇಲ್ಲಿ ಏನು ಮಾಡ್ಲಿಕ್ಕೆ ಆಯ್ತಾ ಇರಲಿಲ್ಲ. ಈಗ 10 ವರ್ಷದಲ್ಲಿ BJPಯವ್ರ ಸಾಧನೆ ಭಾರಿ ಶೂನ್ಯ. ಅದನ್ನು ನಾವು ಖಂಡಿಸ್ತೀವಿ. ಮೋದಿಯವರನ್ನ ಗೋ ಬ್ಯಾಕ್ ಅಂತ ನಾವು ಕರಿತೀವಿ. ಅವರು ಮೋದಿ ಈ ದೇಶದ ಪ್ರಧಾನಮಂತ್ರಿ ಹುದ್ದೆನ ಬಿಡಿಸ್ಬೇಕಾದ್ರೆ ನಾವು ಇವತ್ತು ಕಾಂಗ್ರೆಸ್ ಪಕ್ಷನ ಬೆಂಬಲಿಸಬೇಕು. ಕೇಂದ್ರದಲ್ಲಿ ಬಲಾಢ್ಯವಾದಂಥ ಕಾಂಗ್ರೆಸ್ ಪಕ್ಷನ ಸರ್ಕಾರ ತರಬೇಕು ಅಂತ ಅಂದ್ಬಿಟ್ಟು ನಾವು ಈ ಸುದ್ದಿಗೋಷ್ಠಿಯಲ್ಲಿ ತಮ್ಮಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷ ಬಡವರಿಗಾಗಿ, ದಲಿತರಿಗಾಗಿ, ಅಲ್ಪಸಂಖ್ಯಾತರಿಗಾಗಿ ಮತ್ತು ಜಾತ್ಯತೀತ ಪಕ್ಷ, ಅಂದರೆ ಇರೆಸ್ಪೆಕ್ಟಿವ್ ಪೊಲಿಟಿಕಲ್ ಪಾರ್ಟಿ ಅಂತ. ನಮ್ಮಲ್ಲಿ ಕ್ಯಾಸ್ಟ್ ಅನ್ನೋದಿಲ್ಲ, ಯಾವುದೂ ಇಲ್ಲ. ಎಲ್ಲ ಜನಾಂಗಕ್ಕೂ ಮಾದರಿಯಾಗಿ, ಎಲ್ಲ ಜನಾಂಗಕ್ಕೂ ಒಳಿತಿಗಾಗಿ ಇರ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಇದು ಜಾತ್ಯತೀತ ಪಕ್ಷ ಅಂತ ಅಂದ್ಬಿಟ್ಟು ಬಿರುದಿದೆ. ಇಂಥ ಪಕ್ಷನ ನಾವೆಲ್ಲ ಬೆಂಬಲಿಸಬೇಕು ಅಂತ ಅಂದ್ಬಿಟ್ಟು ಸಭೆ ಮೂಲಕ ಸವಿನಯ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.